ಕನ್ನಡದ ಮನಸ್ಸುಗಳಿಗೆ ಕೋಟಿ ನಮಸ್ಕಾರಗಳು. ಅಯೋಧ್ಯೆ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾ ಮಹೋತ್ಸವದ ಮುನ್ನಾ ದಿನವಾದಂಥ ಬಿಜಾಪುರ ಜಿಲ್ಲೆ ನಿಡೋಣಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಇಡೀ ಗ್ರಾಮವೇ ಶೃಂಗಾರಗೊಳ್ಳುತ್ತದೆ. ಪ್ರತಿ ದೇವಸ್ಥಾನದಲ್ಲಿ ಎಲ್ಲವೂ ಕೇಸರಿಮಯವಾಗಿ ಕಾಣ್ತಾ ಇದೆ. ಬನ್ನಿ, ಆ ಕ್ಷಣ ಕ್ಷಣದ ಸುದ್ದಿಗಳನ್ನು ನೋಡಲಿಕ್ಕೆ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಂತರ ಒಂದು ಸುಂದರವಾದ ಕಮೆಂಟ್ ಹಾಕಿ, ನಂತರ ಬೆಲ್ ಬಟನನ್ನು ಆನ್ ಮಾಡಿಕೊಳ್ಳಿ. ಇವತ್ತಿನ ಎಲ್ಲ ವಿಡಿಯೋಗಳನ್ನು ಮುಖಾಂತರ ನಿಮಗೆ ಕ್ಷಣ ಕ್ಷಣದ ವಿವರಗಳನ್ನು, ಅದ್ಭುತ ವಿಷಯನ ತಗೊಂಡು ಬಂದಿದ್ದೀನಿ. ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಆದರೆ ಬಿಜಾಪುರ ಜಿಲ್ಲೆ Nidoni ಗ್ರಾಮದಲ್ಲಿ, ಪುಟ್ಟ ಗ್ರಾಮದಲ್ಲಿ ಏನೇನು ನಡೀತಾ ಇದೆ, ಹೇಗೆ ನಡೀತು ಅನ್ನೋದು ಆ ವಿವರವನ್ನು ನಿಮಗೆ ಕಣ್ತುಂಬಿಕೊಳ್ಳಿಕ್ಕೆ ಈ ವಿಡಿಯೋ ಮೂಲಕ ತಂದಿದ್ದೀನಿ. ಆ ಯುವಕರು ಏನು ಹೇಳ್ತಾರೆ ನೋಡೋಣ ಬನ್ನಿ. ಇವತ್ತು ಗ್ರಾಮದ ರಾಜ್ಯ ಬೀದಿಯಲ್ಲಿ ಶೃಂಗಾರಗೊಳ್ತಾ ಇದೆ. ಹನುಮಾನ್ ಮಂದಿರದ ನಡೆಯುವಂಥ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದರು. ಬನ್ನಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಮುಂಬರುವಂಥ ಹಲವಾರು ವಿಷಯಗಳನ್ನು ನಿಮಗೆ ನೋಡಲಿಕ್ಕೆ ನಮಗೆ ಸಿಗತ್ತೆ. ಎಲ್ಲವೂ ಇಲ್ಲಿ ಸ್ವಯಂ ಪ್ರೇರಿತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಯಾರು ಹಿರಿಯರು ಕಿರಿಯರು ಭೇದ ಭಾವವಿಲ್ಲದೆ ನಸುಕಿನ 5 ಗಂಟೆಯಿಂದ ಇಡೀ ಗ್ರಾಮದ ಬೀದಿಗಳಲ್ಲಿ ರಾಮನ ಭಜನೆ ಮಾಡುತ್ತಾ ಆರಂಭವಾದಂಥ ಈ ಕಾರ್ಯಕ್ರಮ ಹಲವಾರು ದೇವಸ್ಥಾನಗಳಲ್ಲಿ ದರ್ಶನ ಮಾಡುತ್ತಾ ರಾಮ ತಾರಕ ಮಂತ್ರವನ್ನು ಭಜನೆ ಮೂಲಕ ತೋರಿಸ್ತಾ ಇದ್ದಾರೆ. ಯಾವತ್ತು ಅಯೋಧ್ಯೆಯಿಂದ ಬಂದಂಥ ಮಂತ್ರಾಕ್ಷತೆಯಿಂದ ಆರಂಭವಾದಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಬಂದವು. Nidoni ಗ್ರಾಮದಲ್ಲಿ ಪ್ರತಿ ಗ್ರಾಮದಲ್ಲಿಯೂ ನಡೀತಾ ಇದೆ. ವಿಶೇಷವಾಗಿ ನಮ್ಮಲ್ಲಿ ನಡೆದಂಥ ವಿಷಯನ ಅಯೋಧ್ಯೆ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾ ಅಲ್ಲಿ ನಡೀತಾ ಇದೆ. ಪ್ರತಿ ಜಿಲ್ಲೆ, ಪ್ರತಿ ಗ್ರಾಮ, ಭಾರತ ತುಂಬೆಲ್ಲ ಅವರವರ ಒಂದು ಭಕ್ತಿಯ ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಭಕ್ತಿಯಲ್ಲಿ ಪರವಶರಾಗಿ ಮಿಂದು ಹೇಳ್ತಾ ಅಂತ ಈ ಶುಭ ಸಂದರ್ಭ ಮತ್ತೆ ಮತ್ತೆ ಸಿಗಲ್ಲ. ಹೀಗಾಗಿ ಅದನ್ನು ಕಣ್ತುಂಬಿಕೊಳ್ಳಿಕ್ಕೆ ಆ ರಾಮನ ಬಾಲ ರಾಮನ ಪ್ರಾಣ ಪ್ರತಿಷ್ಠೆ ಆಯಿತು.
ಇದು ಪುರಾತನ ಶಿವನ ದೇವಾಲಯದಲ್ಲಿ ಕೂಡ ಶಿವಭಜನೆ, ರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಬೆಳಗಿನ 5:15 ಗಂಟೆಗೆ ಕಾರ್ಯಕ್ರಮ ನಡೀತಾ ಇತ್ತು. ಪ್ರತಿ ದೇವಸ್ಥಾನಕ್ಕೆ ತೋರಣಗಳನ್ನು ಕಟ್ಟಿ ಶೃಂಗಾರಗೊಂಡಿತ್ತು. 21ನೇ ತಾರೀಕು ರಾತ್ರಿ ಇಡೀ ಗ್ರಾಮದ ಎಲ್ಲ ಮಂದಿರಗಳಲ್ಲಿ ಶೃಂಗಾರಗೊಂಡು ರಾಮ ತಾರಕ ಮಂತ್ರ ಜಪ ಮಾಡ್ತಾಯಿದ್ರು. ಬೆಳಗ್ಗೆ ಎಲ್ಲವರು ದೇವಸ್ಥಾನಕ್ಕೆ ಬಂದು ಮಡಿ ಉಟ್ಕೊಂಡು ಉಪವಾಸವನ್ನು ಕೈಗೊಂಡರು. ಇದು ಕೂಡ ಆಧ್ಯಾತ್ಮಿಕ ಕೇಂದ್ರವಾದಂಥ ಶ್ರೀ ಸಂಗಮೇಶ್ವರ ಮಂದಿರದಲ್ಲಿ ನಿರಂತರ ರಾಮನಾಮ ತಾರಕ ಮಂತ್ರ ಪಠಣ ನಡೀತಾ ಇದೆ. ಇದು ಕೂಡ ಇಂಚಿಗೇರಿ ಸಂಪ್ರದಾಯದ ಒಂದು ಆಧ್ಯಾತ್ಮಿಕ ಜ್ಞಾನ ಕೇಂದ್ರ ಆದಂಥ ಸಂಗಮೇಶ್ವರ ಮಠದಲ್ಲಿ ನಿರಂತರವಾಗಿ ತಾರಕ ಮಂತ್ರದ ಜಯಘೋಷ ಕೇಳಿ ಬರ್ತಾ ಇತ್ತು. ಬೆಳಗ್ಗೆ 4:30 ಗಂಟೆಯಿಂದ ಆರಂಭವಾದಂಥದ್ದು ಬೆಳಗ್ಗಿನ ರಾಮ ಪ್ರಾಣ ಪ್ರತಿಷ್ಠೆ ಆಗುವವರೆಗೂ ಕೂಡ ರಾಮ ನಾಮ ತಾರಕ ಮಂತ್ರ ಕೇಳಿ ಬರ್ತಾ ಇತ್ತು. ಇಡೀ ಗ್ರಾಮವೇ ಜೈ ರಾಮ್ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಅಂಥೇಳಿ ಜಯಘೋಷ ಇಡೀ ಗ್ರಾಮವೇ ಮೊಳಗ್ತಾ ಇತ್ತು. ಅದರ ಕ್ಷಣಗಣನೆ ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿಂದ ಗ್ರಾಮದ ಮುಖ್ಯ ಪ್ರವೇಶ ದ್ವಾರ ಆದಂಥ ಅಲ್ಲಿ ಕೂಡ ಯುವಕರು ಶ್ರೀರಾಮಚಂದ್ರನ ಮರ್ಯಾದಾ ಪುರುಷೋತ್ತಮನ ಪೂಜೆಯನ್ನು ನೆರವೇರಿಸಿ ಈಗ ಗ್ರಾಮದ ಒಳಗಿರುವಂಥ ಹನುಮಾನ ಮಂದಿರದಲ್ಲಿರುವಂಥ ಪಾಂಡುರಂಗ ಮಂದಿರದಲ್ಲಿ ಕೂಡ ಅಲ್ಲಿ ಕೂಡ ಹರಿಭಕ್ತ ಸಂಪ್ರದಾಯಂತೆ ಭಜನೆ ಮಾಡಿ ಪ್ರವಚನ ಮಾಡಿ ಮುಂದೆ ಹನುಮಾನ ಮಂದಿರದಲ್ಲಿ ಒಂದಿಷ್ಟು ರಾಮನ ಬಗ್ಗೆ ಮಾತಾಡ್ತಾ ಇದ್ದರು. ಜೊತೆಗೆ ಹನುಮಾನ ಚಾಲೀಸನ್ನು ಓದ್ತಿದ್ದಾರೆ. ಪುರಾತನ ಇತಿಹಾಸವುಳ್ಳಂಥ ನಿಡೋಣಿ ಗ್ರಾಮದಲ್ಲಿ ಹಲವಾರು ಶಾಸನಗಳನ್ನು ನೋಡ್ಲಿಕ್ಕೆ ಸಿಗುತ್ತೆ. ಹೀಗಾಗಿ ರಾಮ ಇಲ್ಲಿ ವನವಾಸ ಸಮಯದಲ್ಲಿ ಬಂದಿದ್ದಂತೇಳಿ ಒಂದು ಕಡೆ ಹೇಳ್ತಾರೆ, ಇನ್ನೊಂದು ಕಡೆ ರಾಮೇಶ್ವರಕ್ಕೆ ಹೋದಂಥ ಹಿರಿಯರು ಹಿಂದಿನ ಕಾಲದಲ್ಲಿ ಬಹಳ ದೂರ ಆಗತ್ತೆ, ಎಲ್ಲರಿಗೂ ಒಂದಿಷ್ಟು ದರ್ಶನ ಆಗಲಿ ಅಂತೇಳಿ ಅಲ್ಲಿಂದ ಬಂದಂಥ ಒಂದು ಮೂರ್ತಿಯನ್ನು ತೆಗೆದುಕೊಂಡು ಬಂದರು, ಅಥವಾ ಅಲ್ಲಿನ ಕಲ್ಲವನ್ನು ಏನೋ ತಗೊಂಡು ಬಂದು ಪ್ರಾಣ ಪ್ರತಿಷ್ಠೆ ಮಾಡಿರೋದು ಒಂದು ಕಡೆ ಉಲ್ಲೇಖ ಹೇಳುತ್ತೆ. ಆದರೆ ವನವಾಸ ಸಮಯದಲ್ಲಿ ರಾಮನು ನಿಡೋಣಿ ಗ್ರಾಮದಲ್ಲಿ ನೆಲೆಸಿ ಬಂದು ಹೋದಂಥ ಪ್ರತಿ ಒಂದಿಷ್ಟು ಜನ ಹೆಚ್ಚಿಗೆ ಹೇಳ್ತಾರೆ. ಹೀಗಾಗಿ ಅದಕ್ಕೆ ಕೂಡ ಸಾಕಷ್ಟು.
ಸರ್, ತಮ್ಮ ಹೆಸರು ಹೇಳಿ.
ನಮಸ್ಕಾರ, ನನ್ನ ಹೆಸರು ಶಿವಾನಂದ್ ಅಂತ, ನಿಡೋಣಿಯವರು.
ಸರ್, ತಾವು ಈಗ ರಾಮ ಜನ್ಮಭೂಮಿ ಪ್ರಾಣ ಪ್ರತಿಷ್ಠಾ ಆರಂಭ ಆಗಿದ್ದ ಕಾರ್ಯಕ್ರಮ, ನೀವು ಏನೇನು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡ್ರಿ ಬೆಳಗ್ಗೆಯಿಂದ?
ಒಟ್ಟು ನಮ್ಮೂರಿಗೆ ಸಂಬಂಧಪಟ್ಟಂಗೆ, ನಿಡೋಣಿಗೆ ಸಂಬಂಧಪಟ್ಟಂಗೆ ನಾವು ವಿಶೇಷವಾಗಿ ಎಲ್ಲ ಮನೆಗಳಿಗೂ, ಅಂದ್ರೆ ಪ್ರತಿ ಮನೆಗೂ, ನಿಡೋಣಿಯಲ್ಲಿರುವಂಥ ತೋಟದ ಮನೆ ಇರ್ಬೋದು, ಊರಲ್ಲಿರುವಂಥ ಮನೆ ಇರ್ಬೋದು, ಆಮೇಲೆ ಓಣಿಯಲ್ಲಿರ್ಬೋದು, ಕನಿಷ್ಠ ನಾವು 8-10 ದಿವಸಗಳಿಂದ ನಾವು ಅದನ್ನ ಅಕ್ಷತೆ, ನಮ್ಮ ಅಕ್ಷತೆ ಮತ್ತು ಅಲ್ಲಿಂದ ಬಂದಂಥ ಆಮಂತ್ರಣ ಮತ್ತು ರಾಮನ ಒಂದು ಮಂತ್ರಾಕ್ಷತೆ, ರಾಮ ಮಂದಿರದಿಂದ ಬಂದಂಥ ಒಂದು ಫೋಟೋ, ಮಂದಿರದ ಫೋಟೋ ಪ್ರತಿ ಮನೆಗೆ ತಲುಪಿಸುವಂತ ನಮ್ಮ ಇರುವಂಥ ಎಲ್ಲ ಕಾರ್ಯಕರ್ತರು ಮತ್ತೆಲ್ಲ ರಾಮ ಭಕ್ತರು ಪ್ರತಿ ಮನೆಗೆ ತಲುಪಿಸುವಂತ ಕೆಲಸ ಮಾಡ್ತಾರೆ ನಿರಂತರ.
ಮಂತ್ರಾಕ್ಷತೆ ಎಲ್ಲ
ಅಂದ್ರೆ ಒಟ್ಟು ತೋಟದಾಗಿರುವಂತ ಇಡೀ ಊರಲ್ಲಿ ಒಂದು ಮನೆನೂ ಉಳಿದಿಲ್ಲ ಅಂತ ಹೇಳ್ಬೋದು.
ಉಳಿದಿಲ್ಲ. ಪ್ರತಿಯೊಂದು ಮನೆಗೆ ಮಂತ್ರಾಕ್ಷತೆ, ಯಾವ ಕಾರ್ಯನೂ ಯಾರು ಯಾವುದೇ ಸಂಸ್ಥೆ ಮಾಡುವಂತ ಕಾರ್ಯವನ್ನ ಮಾಡಿದೆ.
ಹಾ
ಎಲ್ಲಿ ಅಯೋಧ್ಯ, ಎಲ್ಲಿ ಬಿಜಾಪುರ ಜಿಲ್ಲೆ, ಎಲ್ಲಿ ನಿಡೋಣಿ ಗ್ರಾಮ, ಪ್ರತಿ ಹಳ್ಳಿಗೂ ಕೂಡ ಈ ತರ ಮಂತ್ರಾಕ್ಷತೆ ಆ ವ್ಯವಸ್ಥೆಯನ್ನು ಮಾಡಿದ್ರಲ್ಲ, ಅವರಿಗೆ ನಾವು ನಮಸ್ಕಾರ ಹೇಳ್ಬೇಕು. ಯಾಕಂದ್ರೆ ಅದನ್ನ ಕಾರ್ಯವನ್ನ ಇವರು ಹೊತ್ಕೊಂಡಿದ್ರು ನಮ್ಮೂರಿನ ಯುವಕರು, ದೇಶಾಭಿಮಾನಿ ಹೊಂದಿದವರು, ರಾಮನ ಅಪಾರ ಭಕ್ತಿಯನ್ನು ಹೊಂದಿದಂಥವ್ರು, ಬಹಳಷ್ಟು ಕಳಕಳಿ ಉಳ್ಳವರು. ಹೀಗಾಗಿ ಸರ್, ಮತ್ತೇನೇನೋ ಆಯೋಜನೆ ಮಾಡಿದ್ರೆ ಸ್ವಲ್ಪ ನಮ್ಗೆ ತೋರಿಸ್ಬರ್ರಿ. ಏನೇನು ಮಾಡ್ತಾ ಇದ್ದಾರೆ ಸ್ವಲ್ಪ ಇಲ್ಲಿ, ಏನ್ ಮಾಡ್ತಾ ಇದ್ದಾರೆ ಇವರು,
ಹಾ ಇಲ್ಲಿ ನಾವು ಪ್ರತಿ ಅಂದ್ರೆ ಊರನ್ನ ಪೂರ್ತಿ ನಾವು ಎಲ್ಲ ಸ್ವಚ್ಛ ಮಾಡಿದ್ದು.
ಸ್ವಚ್ಛ ಮಾಡಿ.
ಮತ್ತೆ ಇರುವಂತ ಎಲ್ಲ ದೇವಸ್ಥಾನಗಳನ್ನು ನಾವು ನಿನ್ನೆ ದಿವಸ ಎಲ್ಲ ಸ್ವಚ್ಛ ಮಾಡಿದ್ವಿ.
ನಾವು ನಿನ್ನೆಯಿಂದ ಎಲ್ಲ
ಮತ್ತೆ ಎಲ್ಲ ಕಡೆ ನಾವು ಅಲಂಕಾರ ಮಾಡಿದ್ವಿ. ಎಲ್ಲ ದೇವಸ್ಥಾನಗಳಿಗೆ ನೀವು ನೋಡಿರ್ಬೋದು, ಎಲ್ಲ ದೇವಸ್ಥಾನಗಳಿಗೆ ನಾವು ಅಲಂಕಾರ ಮಾಡಿದ್ವಿ. ಎಲ್ಲ ಊರಲ್ಲೆಲ್ಲ.
ಎಲ್ಲವೂ ಕೇಸರಿಮಯ ಆಗಿದೆ ಎಲ್ಲ
ಆಮೇಲೆ ಎಲ್ಲ ದೇವಸ್ಥಾನಗಳಲ್ಲೂ ಸಹಿತ ನಾವು ಅಲಂಕಾರ ಮಾಡಿವಿ. ಮತ್ತೆ ವಿಶೇಷ ಎಲ್ಲ ದೇವಸ್ಥಾನಗಳಲ್ಲಿ ಇವತ್ತು ವಿಶೇಷ ಪೂಜೆ, ಊರಲ್ಲಿರುವಂತ ಎಲ್ಲ ದೇವಸ್ಥಾನಗಳು ವಿಶೇಷ ಪೂಜೆ.
ಪೂಜೆ
ಒಂದು 3-4 ದೇವಸ್ಥಾನಗಳಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿದ್ವಿ ಇವತ್ತು.
ಪ್ರಸಾದ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಎಲ್ಲ ಪ್ರಸಾದ ಒಂದೇ ಕಡೆ.
ಪ್ರಸಾದ, ಯಾಕಂದ್ರೆ ಎಲ್ಲ ಕಡೆ ಒಂದೇ ಕಡೆ ನಾವು ಗದ್ದಲ ಆಗ್ಬಾರ್ದು ಅಂತ ಹೇಳಿ ಅಲ್ಲಲ್ಲಿಗೆ ನಾವು ಅಲ್ಲಿ ಬರುವಂತ ಓಣಿಯೊಳಗ ಅಲ್ಲಿರುವಂತ ದೇವಸ್ಥಾನದಲ್ಲಿ ಪ್ರಸಾದ ವ್ಯವಸ್ಥೆ, ಅಲ್ಲಿರುವಂತ ಭಕ್ತರು ಅಲ್ಲಿರುವಂತ ಎಲ್ಲ ಅವರೇ ಸೇರಿ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ.
ಈಗ ನೀವು ನೋಡ್ತಾ ಇದ್ರಿ ಇಲ್ಲಿ ರಂಗೋಲಿ ಬಿಡ್ತಾ ಇದ್ದಾರೆ. ಅವರು ಕೂಡ ರಾಮನ ಭಕ್ತಿ ಮೂಲಕ ಪ್ರಾಣ ಪ್ರತಿಷ್ಠಾಪನೆಗೊಳ್ಳುವಂತಹ ಸಮಯದಲ್ಲಿ ಒಂದಿಷ್ಟು ರಂಗೋಲಿ ಬಿಡಿಸಿ ಅವರ ಭಕ್ತಿಯನ್ನ ಮೆರಿತಾ ಇದ್ದಾರೆ. ಶ್ರೀರಾಮ್ ಅಂತೇಳಿ ಅವರು ಕೂಡ ಮಾಡ್ತಾ ಇದ್ದಾರೆ. ಅವರು ಕೂಡ ಬಹಳಷ್ಟು ರಂಗೋಲಿ ಕಲೆಯಲ್ಲಿ ಪ್ರಖ್ಯಾತಿ ಪಡೆದಿದ್ದಾರೆ. ಅವ್ರನ್ನು ಕೂಡ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ.
ನಾವು ಲಕ್ಷ್ಮೀ
ಇವರು ಕೂಡ ರಂಗೋಲಿ ಪ್ರತಿ ಹುಣ್ಣಿಮೆಯಲ್ಲಿ ನಾವು ನೋಡ್ತೀವಿ. ನೀವು ಈಗಾಗಲೇ ನಮ್ಮ ವಿಡಿಯೋದಲ್ಲಿ ನೋಡಿದ್ರಿ. ಆದ್ರೂ ಕೂಡ ಎಷ್ಟು ರಂಗೋಲಿಯನ್ನು ಬರ್ತಾ ಇದ್ದೀರಿ ನೀವು, ಎಷ್ಟು ಟೈಪ್ ಬರ್ತಿರ್ಬೋದು?
ಎಲ್ಲಿ ನಾಲ್ಕು ಸಂಸಾರ ಚಿಕ್ಕಿದ್ದು ಫ್ರೀ ಹ್ಯಾಂಡ್.
ಅಷ್ಟು ಕಲೆಯಲ್ಲಿ ಇವರು ನಿಪುಣತೆ ಬಹಳ ಎಕ್ಸ್ಪರ್ಟ್ ಇದ್ದಾರೆ. ಈಗ ನಮ್ಮೂರಿನ ಮಹಿಳೆಯರು ಅವರು ಕೂಡ ಭಕ್ತಿಯಲ್ಲಿ ಇದ್ದಾರೆ. ನೀವು ಏನ್ ಮಾಡಿದ್ರಿ ಈಗ?
ಬೆಳಗ್ಗಿಂದ ಮನೆಯಲ್ಲಿ ರಾಮ ದೇವರ ಫೋಟೋ ಇಟ್ಕೊಂಡು ಪೂಜೆ ಮಾಡಿದ್ವಿ.
ಪೂಜೆ ಮಾಡಿದ್ರು.
ಆಮೇಲೆ ದೇವಸ್ಥಾನಕ್ಕೆ ಬಂದು ರಂಗೋಲಿ ಹಾಕಿದ್ವಿ, ಮತ್ತೆ ಹನುಮಾನ್ ಚಾಲೀಸ ಓದೋದು, ರಾಮ್ ಜಪ ಮಾಡೋದು ಮಾಡಿ.
ಈಗ ಖುಷಿ ಅನ್ನಿಸ್ತದೆ, ಯಾಕಂದ್ರೆ ಇದು ಮತ್ತೆ ಮತ್ತೆ ಸಿಗುವಂತ ಇದು ಅಲ್ಲ ಸೌಭಾಗ್ಯ.
ಹಾ, ಖುಷಿ ಆಯ್ತು.
500 ವರ್ಷಗಳ ಇತಿಹಾಸ ಅಷ್ಟುವರೆಗೆ ನಾವು ಕಾಯ್ತಾ ಕಾಯ್ತಾ ಇವತ್ತು ಕೊನೆ ಕ್ಷಣ ಘಟ್ಟ ಬಂದಿದ್ವಿ. ಹೀಗಾಗಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಹಿಂಗಾಗಿ ನೀವೆಲ್ಲ ಹನುಮಾನ್ ಚಾಲಿಸಿ ಓದಿದ್ರಿ. ನಿಮಗೂ ಕೂಡ ರಾಮನು ಆ ಆಯುಷ್ಯ ಆರೋಗ್ಯ ಕೊಟ್ಟ ಕಾಪಾಡಲಿಕ್ಕೆ ಅಂತ. ಸರ್, ಮತ್ತೇನು ಇಲ್ಲಿ ಆಯೋಜನೆ ಮಾಡಿದ್ರಿ ಬೆಳಗ್ಗೆಯಲ್ಲಿ?
ಇವತ್ತು ನಾವು ಬೆಳಿಗ್ಗೆ ಅಂದ್ರೆ ಬೆಳಿಗ್ಗೆಯಿಂದ ಸುಮಾರು ಬೆಳಿಗ್ಗೆ 5 ಗಂಟೆಯಿಂದ ಆ ಊರಲ್ಲಿರುವಂಥ ಬೇರೆ ಬೇರೆ ದೇವಸ್ಥಾನದ ಅವರು ಭಕ್ತರು ಕೂಡ್ಕೊಂಡು ಪ್ರತಿ ಎಲ್ಲ ಓಣಿ ಮನೆಗಳಿಗೆಲ್ಲ ಪ್ರತಿ ಊರಲ್ಲಿ ಅವರು ಇವತ್ತ ರಾಮ ಜಪ ಮಾಡ್ತಾ ಊರಲ್ಲಿ
ಭಕ್ತ ಕೂಡ್ಕೊಂಡು ಎಲ್ಲ ಶಿವ ಪ್ರತಿ ಓಣಿ ಓಣಿಯಲ್ಲಿ ತಿರುಗಾಡಿ ಎಲ್ಲ ಧರ್ಮ ಜಾಗೃತಿ ರಾಮ
ತಿರುಗಾಡಿ ರಾಮ ಜಪ ಮಾಡಿದರು. ಆಮೇಲೆ ಅಲ್ಲಿಂದ ಆದ್ಮೇಲೆ ನಾವು 7 ಗಂಟೆ 6-7 ಗಂಟೆಯಿಂದ ಈ ಒಂದು ಹನುಮಾನ್ ದೇವಸ್ಥಾನದಲ್ಲಿ ವಿಶೇಷವಾಗಿ ನಾವು ರಾಮನ ಒಂದು ರಾಮ ದರ್ಶನ ಮಾಡ್ಲಿಕ್ಕೆ ಅಂತ ಹೇಳಿ ನಾವು ಒಂದು ಇದು ಮಾಡಿವಿ, ಅಂದ್ರೆ ನಾವು ಅಲಂಕಾರ ಮಾಡಿದ್ವಿ.
ಭಕ್ತ. ಇದು ಕೂಡ ನೀವು ನೋಡ್ತಾ ಇದ್ದೀರಿ, ಇದು ಪುರಾತನ ದೇವಾಲಯ, ರಾಮನ ಹನುಮಾನ ದೇವಾಲಯ, ರಾಮನ ಪರಮ ಭಕ್ತ ಆದಂತ ಹನುಮಾನ್ ದೇವಾಲಯ. ಇದ್ರ ಕೂಡ ಇತಿಹಾಸ ಬಹಳ ಇದೆ. ಮುಂದೆ ಕೂಡ ತೋರಿಸ್ತಾ ಇದ್ದೀನಿ.
ಅದ್ರ ಬಗ್ಗೆ ಮತ್ತೆ ಮುಂದಿನ ಲೇಖನ ಇರ್ತೀನಿ ಸರ್. ಮತ್ತೇನು ಆಯೋಜನೆ ಮಾಡಿದ್ರಿ ಇಲ್ಲೆಲ್ಲ?
ಇವತ್ತು ನಾವು ಬೆಳಿಗ್ಗೆಯಿಂದ ಆಯೋಜನೆ ಮಾಡಿರುವಂಥದ್ದು ಎಲ್ಲ ಸಂತರಿಂದ ನಾವು ಇವತ್ತು ಪಾರಾಯಣ ಆಯಿತು.
ಪಾರಾಯಣ
ಆಮೇಲೆ ರಾಮಂದ ಒಂದು ಇತಿಹಾಸ ಅಂದ್ರೆ ಹೆಂಗೆ ಯಾರು ಕಟ್ಟಿದ್ರು ಮತ್ತೆ ಯಾರು ಇದೆಲ್ಲ ಒಂದಿಷ್ಟು ಹೇಳುವಂಥ ಪ್ರಯತ್ನ ಅವರು ಸಂತರು ಮಾಡಿದ್ರು.
ಇತಿಹಾಸ ಎಲ್ಲಿಂದ ಹೆಂಗ್ ಬಂತು, ಏನು ಮಾಡಿದ್ರು?
ಸಾಕಷ್ಟು ಜನ ಅದಕ್ಕೂ ಸಹಿತ ಉಪಸ್ಥಿತಿದ್ರು.
ಯಾಕಂದ್ರೆ ಇವತ್ತಿನ ಯುವಕರಿಗೆ ರಾಮನ ಬಗ್ಗೆ ಗೊತ್ತಿಲ್ಲ, ಅದರ ಒಂದು ಮೂಲ ಫೌಂಡೇಶನ್ ಅನ್ನ ಹೇಳ್ಕೊಡ್ಲಿಕ್ಕೆ ಇವತ್ತು ಸಾಧ್ಯ ಆಯ್ತು.
ಗೊತ್ತಿಲ್ಲ, ಇವತ್ತು ಸಾಧ್ಯ ಆಯ್ತು.
ಅದು ಅಮೃತ ಗಳಿಗೆ ಅನ್ಬೋದು ನಮ್ಗೆ.
ಹಿರಿಯರು ಬಂದಿದ್ರು. ಹಂಗೆ ಸಾಕಷ್ಟು ಜನ ಅದು ಒಂದಿಷ್ಟು ಎಲ್ಲಿಂದ ಅಂದ್ರೆ ಅದೇನ ಬಾಬರಿ ಕಟ್ಟಡ ಅದು ಮೊದಲ ರಾಮ ಮಂದಿರ ಹಿಡ್ಕೊಂಡು ಅವರು ಶುರು ಮಾಡಿ ಕೊನೆಗೆ ಇವತ್ತಿನ ತನೂ ಅವರು ಅದ್ರದ್ದು ಒಂದು ಇತಿಹಾಸವನ್ನು ಹೇಳಿದರು.
ಅಲ್ಲಿಂದ ಏನೇನು ಘಟನೆ ನಡೀತು ಅನ್ನೋದು ಅವರು ವಿಸ್ತಾರವಾಗಿ ಹೇಳ್ತಾರೆ.
ಇದು ಆಯ್ತು.
ಮತ್ತೆ
ಆಮೇಲೆ ಇವತ್ತು ನಾವು ವಿಶೇಷ ದರ್ಶನಕ್ಕೆ ಇದು ನಾವು ಅಲಂಕಾರ ಮಾಡಿದ್ದೇವೆ ಹನುಮಾನ್ ದೇವಸ್ಥಾನದಲ್ಲಿ ವಿಶೇಷ.
ರಾಮನ ಇದು
ಯಾಕಂದ್ರೆ ಇವತ್ತು ನಾವು ಒಂದೆಲ್ಲ ಬಂದಂತ ಭಕ್ತರಿಗೆ ದರ್ಶನ ಆಗ್ಲಿ ಅಂತ ಹೇಳಿ. ಮತ್ತೆ ಇವತ್ತು
ಮತ್ತೆ ಎಲ್ಲೆಲ್ಲಿ ಈ ತರ ಭಾವಚಿತ್ರಗಳನ್ನ ಅಳವಡಿಸಿದ್ರಿ?
ನಾವು ಇವತ್ತು ಒಂದು ಕಡೆ ಒಂದು ಎಲ್ಲ ಕಡೆ ಅಂದ್ರೆ ಸುಮಾರು ಒಂದು 7-8 ದೇವಸ್ಥಾನಗಳಲ್ಲಿ ನಾವು ಇವತ್ತು ಈ ತರ ಅಲಂಕಾರ ಮಾಡಿ ಅಲ್ಲೆಲ್ಲ ಬರುವಂತ ಭಕ್ತರಿಗೆಲ್ಲ ಹೂವು ಮತ್ತು ಹೂವು ಹಾಕಿ ಪುಷ್ಪಾರ್ಚನೆ ಮಾಡ್ಲಿಕ್ಕೆ ಅವಕಾಶ ಇಟ್ಟಿದ್ದೀವಿ. ಆಮೇಲೆ ಅಕ್ಷತೆ ಇದು ನಾವು ಮಾಡಿದ್ದೀವಿ ಇವತ್ತು. ಮತ್ತು ಲೈವ್ ಒಂದ್ ಕಡೆ ನಾವು ಸ್ಕ್ರೀನ್, ದೊಡ್ಡ ಸ್ಕ್ರೀನ್ ಅಂತ ಒಂದು ಲೈವ್ ಸಹಿತ ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡಿದ್ವಿ.
ವ್ಯವಸ್ಥೆ ಮಾಡಿ
ಎಲ್ಲ ಕಾರ್ಯಕರ್ತರು ಸೇರಿ ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಲೈವ್ ಅಂತಂದ್ರೆ ಎಲ್ಲರೂ ಮನೆಯೊಳಗೆ ನೋಡೋದು ಬೇರೆ, ನಾವು ಇಲ್ಲಿ ಒಂದು ಎಲ್ಲರೂ ಸೇರಿ ಒಟ್ಟಿಗೆ ಒಂದು ಲೈವ್ ಅಲ್ಲಿ
ಅಲ್ಲಿ ಒಂದು ಭಕ್ತಿ ಭಾವ. ಯಾಕಂದ್ರೆ ಮಂದಿರದ ಮುಂದೆ ಕಡೆ ನಿಂತು ನಾವು ಎಲ್ಲರೂ ಕೂತು ಆ ಸಂಭ್ರಮನ, ಆ ಖುಷಿ, ಆ ಭಕ್ತಿ ಭಾವ ಮೆರೆದು ಬಹಳ ವಿಶೇಷ. ಮನೆಯಲ್ಲಿ ಅಂತೂ ಸಾಕಷ್ಟು ಟಿವಿ ಇರ್ತಾವೆ, ಆದ್ರೆ ಇಲ್ಲಿ ಕೂತು ಒಂದು ಆಧ್ಯಾತ್ಮಿಕ ಕೇಂದ್ರ ಒಳಗ ಅದೊಂತ ಭಕ್ತಿ ಭಾವ ಹೆಚ್ಚಾಗತ್ತೆ ಅಂತೇಳಿ ನಿಮ್ಮ ಕಲ್ಪನೆಯಿಂದ ಇದನ್ನ ವ್ಯವಸ್ಥೆ ಮಾಡಿ
ಸಾಕಷ್ಟು ನೋಡ್ಕೊಂಡು ವ್ಯವಸ್ಥೆ ಮಾಡಿದ್ದಾರೆ ಎಲ್ಲ ಕಾರ್ಯಕರ್ತರು ಸೇರಿ. ಮತ್ತು ವಿಶೇಷ ಅಂತಂದ್ರೆ ಇವತ್ತು ನಾವು ಒಂದು ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆಯನ್ನ ಬಾಲರಾಮನ್ ಆಗೋದು ಅಲ್ಲಿವರೆಗೂ ಸಹಿತ ಬೆಳಿಗ್ಗೆಯಿಂದ ಇವತ್ತು ಬೆಳಿಗ್ಗೆಯಿಂದ ಸುಮಾರು 90% ಜನ ಅಂತ ನಾವು ಹೇಳ್ಬೋದು. ಎಲ್ಲ ಪ್ರತಿ ಮನೆಯವರು ಉಪವಾಸ ಮಾಡ್ತಿದ್ದಾರೆ.
ಉಪವಾಸ ಮಾಡಿ.
ಹಾಗಾಗಿ ಎಲ್ಲ ಮಧ್ಯಾಹ್ನವರೆಗೂ ಎಲ್ಲ ಕಾರ್ಯಕ್ರಮ ಇದೆಲ್ಲ ವೀಕ್ಷಣೆ ಮಾಡಿ ಮಧ್ಯಾಹ್ನ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಮುಗಿದ ನಂತರ ಎಲ್ಲ ದೇವಸ್ಥಾನಗಳಲ್ಲಿ ಪ್ರಸಾದ ಐತಿ, ಇಲ್ಲಿ ಪ್ರಸಾದ ಮಾಡ್ತಾರೆ.
ಅಲ್ಲ, ಇದರದ್ದು ಈಗ ಅನ್ನಪ್ರಸಾದ ಅಂದ್ರಿ, ಕೆಲವೊಂದು ಕಡೆ ಅನ್ನಪ್ರಸಾದ ಇಲ್ಲ. ಯಾವ ತರ ನೀವು ಅದನ್ನ ಆಯೋಜನೆ ಮಾಡ್ಕೊಂಡ್ರಿ? ಅಂದ್ರೆ ಸಿದ್ಧತೆ ಹೆಂಗ್ ಮಾಡ್ಕೊಂಡ್ರಿ?
ಅನ್ನಪ್ರಸಾದ ಅಂತಂದ್ರೆ ನಾವು ಅಲ್ಲಿರುವಂಥ ನಾವು ವಿಶೇಷ ಸಿದ್ಧತೆ ಅಂತ ಏನಿಲ್ಲ, ಅದ್ರ ಅನ್ನಪ್ರಸಾದಕ್ಕೆ ಸಂಬಂಧಪಟ್ಟಂಗೆ ನಾವು
ಮುಂಚಿತವಾಗಿ ಏನ್ ತಯಾರಿ ಮಾಡ್ಕೊಂಡ್ರ? ಅದು ಸಭೆ ಕರೆಯೋದು ಏನ್ ಮಾಡಿದ್ರಿ?
ಆ ಸಭೆ ಕರೆದು ಒಂದಿಷ್ಟು ಹೇಳಿದ್ವಿ. ಹೇಳಿದಾಗ ನಾವು ಸ್ವಯಂ ಪ್ರೇರಣೆಯಿಂದ ನಾವೇ ಮಾಡ್ತೀವಿ ಅನ್ನಪ್ರಸಾದ, ಎಲ್ಲ ಕಡೆ ನಾವೇ ಮಾಡ್ತೀವಿ ಅಂತ ಹೇಳಿ ಆ ಇರುವಂಥ ಓಣಿಯವರು ಇರ್ಬೋದು ಅಥವಾ ಹಿಂಗೆ ಭಾಳದಷ್ಟು ಸಂಗ್ರಹ ಮಾಡಿ ಅದು ಏನಿಲ್ಲ ಅಂದ್ರೆ ಒಂದಿಷ್ಟು ಓಣಿಯವರು ಇರ್ಬೋದು, ಆಮೇಲೆ ಅಲ್ಲಿರುವಂಥ ದೇವಸ್ಥಾನದವ್ರು ಇರ್ಬೋದು, ಆ ಕಮಿಟಿಯವರು ಇರ್ಬೋದು, ನಾವೇ ಮಾಡ್ತೀವಿ ಎಲ್ಲ ಕಡೆ ಅಂತ ಹೇಳಿ ಅದು ಅನ್ನಪ್ರಸಾದನ ಮಾಡಿದ್ದಾರೆ.
ಅವರೇ ಸ್ವಯಂ ಪ್ರೇರಿತ ಆಗಿ. ಅಂದ್ರೆ ಇದು ಆಧ್ಯಾತ್ಮಿಕವಾಗಿ ಮತ್ತೆ 500 ವರ್ಷಗಳ ಒಂದು ಇತಿಹಾಸ, ಅಂದ್ರೆ ಪುರಾತನ ಇತಿಹಾಸ ಮತ್ತೆ ಆಧ್ಯಾತ್ಮಿಕ ನಮ್ಮ ಇಡೀ ಪ್ರಪಂಚ ನೋಡ್ತಾ ಇದೆ.
ನೋಡ್ತಾ
ಇದಾಗಿ ಇಡೀ ಭಾರತನೇ ಸಂಭ್ರಮ ಪಡ್ತಾ ಇದೆ. ಅಂಥದ್ರಲ್ಲಿ ನಿಮ್ಗೆ ಏನ್ ಅನಿಸ್ತಾ ಇದೆ ಈ
ಬಹಳ ಖುಷಿ ಆಗ್ತಾ ಇದೆ. 500 ವರ್ಷದ ಇತಿಹಾಸ, ಅದನ್ನ ಇವತ್ತು ನಾವು ಅದಕ್ಕೆ ಏನಂದ್ರೆ ಮುಟ್ಟುವಂತ
ಬಟ್ ತಲುಪಿದೀವಿ ಅನ್ನೋದು ಖುಷಿ ಒಂದು.
ತಲುಪಿದ್ವಿ. ಖುಷಿ ಮುಟ್ಟು, ಇದು ಬಹಳ ಖುಷಿ ಆಗ್ತಾ ಇದೆ.
ಖುಷಿ. ಮತ್ತೆ ನಮ್ಗೆ ಇನ್ನೊಬ್ರು ಹಿರಿಯರಿದಾರ, ಅವರು ಕೂಡ ಮಾತಾಡ್ಸೋಣ. ಕಾಕಾರ, ತಾವು ಈ ರಾಮ ಜನ್ಮಭೂಮಿ ಪ್ರಾಣ ಪ್ರತಿಷ್ಠಾ ನಡೀತಾ ಇದೆ,
ಹಾಂ,
ನಿಮ್ಗೆ ಹೆಂಗ ಅನಿಸ್ತದ ಇದು?
ಸ್ವಲ್ಪ ಜೋರು ಜೋರು ಮಾತಾಡ್ರಿ.
ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತೈತ್ರಿ. ಯಾಕಂದ್ರೆ ಇದು 500 ವರ್ಷಗಳ ಹಿಂದಿನ ನಮ್ಮೆಲ್ಲರ ಕನಸು ಇವತ್ತು ನನಸಾಗುತ್ತೆ. ಅದಕ್ಕೆ ಖುಷಿ ಅಂದ್ರೆ
ಅದು ಕೊನೆನೇ ಇಲ್ಲ.
ಕೊನೆಯೇ ಇಲ್ಲ.
ಹೇಳ, ಇಲ್ಲಿ ಊಟದ ವ್ಯವಸ್ಥೆ ಏನೇನ್ ಮಾಡ್ತಿದ್ರು?
ನಾವು ಇಲ್ಲಿ ಬಂದಂತ ಅಂದ್ರ ಹನುಮಾನ್ ದೇವಸ್ಥಾನದಲ್ಲಿ ನಾವು ಅಲಂಕಾರ ಮಾಡಿ ಒಂದು ಫೋಟೋ ಇಟ್ಟಿರೋದ್ರಿಂದ ಇಲ್ಲಿ ದರ್ಶನಕ್ಕೆ ವ್ಯವಸ್ಥೆ ಇದೆ. ಇಲ್ಲಿ ನಾವು ಪ್ರಸಾದನ ಕೊಡ್ತೇವೆ. ಇಲ್ಲಿರುವಂತ ಭಕ್ತರು ಪ್ರಸಾದನ ಕೊಡ್ತಾರೆ. ಅಂದ್ರೆ ಪೂರ್ತಿ ಊಟದ ವ್ಯವಸ್ಥೆನ ಇಲ್ಲಿ ಮಠದಲ್ಲಿ ಮಾಡಿದ್ದಾರೆ. ಆಮೇಲೆ ಶಿವಪಾರ್ವತಿ ದೇವಸ್ಥಾನ, ಆಮೇಲೆ ರಾಮೇಶ್ವರ, ಹಾ
ರಾಮೇಶ್ವರ ಅದೆಲ್ಲ ಪುರಾತನ ಒಂದು ಮಂದಿರ ಇದೆ, ಅಲ್ಲಿ ಕೂಡ ಅನ್ನಪ್ರಸಾದ ವ್ಯವಸ್ಥೆ ಇದೆ
ಅಲ್ಲಿ ರಾಮೇಶ್ವರ ದೇವಸ್ಥಾನದಲ್ಲಿ, ಆಮೇಲೆ ಸಂಗಮೇಶ್ವರ ಮಠ ಅಲ್ಲಿಯೂ ಸಹಿತ ಪ್ರಸಾದ ವ್ಯವಸ್ಥೆ ಇದೆ. ಹಿಂಗಾಗಿ ಒಂದು ಮೂರ್ನಾಲ್ಕು ಕಡೆ ಪ್ರಸಾದ ವ್ಯವಸ್ಥೆಯನ್ನ ಭಕ್ತರು ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡಿದ್ದಾರೆ. ಅವ್ರವ್ರಿಗೆಲ್ಲ ಹಂಚ್ಕೊಟ್ಟು ಬಿಟ್ಟಿದ್ರಿ, ಎಲ್ಲ ಮಾಡ್ತಿದ್ರು, ಮಾಡ್ತಲ್ಲ.
ಹಾ, ಅವರೇ ಮಾಡ್ತಿದ್ದಾರೆ, ನಾವು ಅದ್ರಲ್ಲಿ ಏನ್ ಮಾಡ್ತಾ ಇಲ್ಲ. ಅಲ್ಲಿರುವಂತ ಭಕ್ತರು ಒಟ್ಟು ಇದು ಒಂದೇನೋ ವಾತಾವರಣ, ಹಾ ಸಂಭ್ರಮ.
ಅದು ಸಂಭ್ರಮ, ಅದೊಂದು ಸಂಭ್ರಮ, ಖುಷಿಯಿಂದ ಎಲ್ಲರೂ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತೇಳಿ ಮುಂದೆ ಬಂದಿದ್ದಾರೆ.
ಹಾ, ಕೆಲವೊಂದು ಕಾರ್ಯಕ್ಕೆ ನಾವು ಹೋಗಿ ಕರೆದ್ರು ಸಹಿತ ಬರ್ದೇ ಇರುವಂತ ಈಗ ಏನಿಲ್ಲ.
ಬರಲ್ಲ ಬರಲ್ಲ
ಇವತ್ತು ನಾವು ಅಲಂಕಾರ ಮಾಡ್ಲಿಕ್ಕೆ ಆಯ್ತು, ಸುಮಾರು ನೂರಾರು ಜನ ಹುಡುಗರು ಈ ತರ ಬಂದ್ಬಿಡ್ತಾರೆ ಅಲಂಕಾರ ಮಾಡ್ಲಿಕ್ಕೆ.
ಬಂದು ಮತ್ತೇನು ಇದು ಹಂಚ್ತಾ ಇದ್ರಿ ನೀವು ಸ್ವಲ್ಪ?
ಇದು ಇಲ್ಲ ಹನುಮಾನ್ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳಿಗೆ, ಅಂದ್ರೆ ಇವತ್ತು ನಾವು ಇಲ್ಲಿರುವಂತವ್ರಿಗೆ ಪ್ರಸಾದನ ಕೊಡ್ತಾ ಇದೀವಿ.
ಅದು ಯಾವ ತರ ಏನು?
ಇದು ಒಬ್ರು ಭಕ್ತರು ಕೊಡಿಸಿರುವಂತ ಪ್ರಸಾದನೆ.
ಹಾ,
ಇದು ಹಿಂಗಾಗಿ ಬಂದಂತ ಎಲ್ಲರಿಗೂ ಸಹಿತ ಇಲ್ಲಿ ಪ್ರಸಾದ ಈ ಹಾ ಅವ್ರ ಮನೆಗೆ ಹೋಯ್ತಾರೆ ಈ ತರ ಪ್ರಸಾದ.
ಪ್ರಸಾದ ಅದೇ ಏನು ಅವರ ಯಾವ ತರ ಇದೆ ಇಲ್ಲೇ ಪ್ರಸಾದ ಸೇವಿಸಿ ಹೋಗ್ಬೋದು.
ಹಾ
ಅದು ಭಕ್ತಿಯ ಒಂದು ಮಾರ್ಗ, ಅಂದ್ರೆ ಒಂದು ಉಲ್ಲಾಸ ಭರಿತಾಗಿ ಮನೆ ಕೂಡ ಒಯ್ಯುವಂತ ಅವ್ರು ಏನ್ ಬೇಕಾ ಮಾಡ್ಲಿ. ಆ ಪ್ರಸಾದ ವ್ಯವಸ್ಥೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ರಿ ಇದನ್ನ.
ಹಾ, ಬೆಳಗಿನ ಬೆಳಿಗ್ಗೆ 5 ಗಂಟೆಯಿಂದ ನಾವು
ಅಂದ್ರೆ ಬುಂದಿ ಲಾಡುವನ್ನ ಹಂಚುವಂತದ್ದು ಅವರೇ ಭಕ್ತರು ಯಾರು ಮಾಡಿದರೆ ಗೊತ್ತಿಲ್ಲ, ಅವರು ತಂದು ಇದು ಪ್ರಸಾದನ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹಾ ಪ್ರಸಾದನ ಕೊಡ್ತೀವಿ.
ಒಳ್ಳೆ ಮತ್ತೇನೇನು ವ್ಯವಸ್ಥೆ ಮಾಡ್ಕೊಂಡಿದ್ರಿ ಸರ್? ಈಗಂತೂ ಹೊರಗಡೆ LED
ಹಾ, ಹೊರಗಡೆ LCD screen ಅನ್ನು ನೋಡ್ತಾ ಇದ್ರಿ. ಹಾ, ಮತ್ತು ಸಾಯಂಕಾಲ ಮತ್ತು ಪ್ರತಿ ಮನೆಯಲ್ಲೂ ಕನಿಷ್ಠ 5 ದೀಪ ಹಚ್ಚಬೇಕು ಅಂತ ಹೇಳಿ ಅಪೇಕ್ಷೆ ಇದೆ.
ಮತ್ತೇನು ಸಾಯಂಕಾಲ ಕಾರ್ಯಕ್ರಮ? ಹಾ
ಹಂಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ದೇವಸ್ಥಾನಗಳಲ್ಲಿ ಅದ್ರ ದೀಪ, ಆಮೇಲೆ ಪ್ರತಿ ಮನೆಗೂ ಸಹಿತ ನಿನ್ನೆ ನಾವು ಕಾರ್ಯಕರ್ತರೆಲ್ಲ ಹೇಳಿರುವಂಗ ಮಾತಾಡಿರುವಂಗ ಪ್ರತಿ ಮನೆಯಲ್ಲೂ ಸಹಿತ ನಾವು ಇವತ್ತು ದೀಪ ಬೆಳಗಿಸುವಂತ ಕಾರ್ಯಕ್ರಮ ಹಾ ಪ್ರತಿ ಮನೆಯಲ್ಲೂ ನಡೀತಾ ಇದೆ.
ಹಾ ಕಾರ್ಯಕ್ರಮ.
ಇವತ್ತು ಸಾಯಂಕಾಲವರೆಗೂ ನಡೆಯುತ್ತೆ.
ಸರ್, ಈಗ ನಮಗನ್ನಿಸ್ತಾ ಇದೆ, ನನ್ನ ಕಲ್ಪನೆಯಲ್ಲಿ ಪ್ರತಿ ಮನೆಗೆ ಒಂದು 5 ದೀಪ ಹೊರಿಸಲ, ಅಂದ್ರೆ ಬಾಗಿಲ ಹೊರಗಡೆ ಇಟ್ಟು ಆ ದೀಪ ಬೆಳಗಿಸಿದ್ರೆ ಇಡೀ ನಮ್ಮ ದೇಶದಲ್ಲಿ ಬೆಳಗುವಂತ ದೀಪದಿಂದ ಏನಾದ್ರೂ ಒಂದು ಶಕ್ತಿ ಜಾಗೃತಿ ಉತ್ಪಾದನೆ ನನಗನ್ನಿಸ್ತಾ ಇದೆ.
ಶಕ್ತಿ ಉತ್ಪಾದನೆ
ಈ ಸಮಯದಲ್ಲಿ ಸ್ವರ್ಗದಲ್ಲಿರುವಂತಹ ದೇವಾನ ದೇವತೆಗಳು ಖುಷಿ ಪಡ್ತಿರ್ಬೋದಾ? ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ನಿಜ ಇದೆ, ನಿಜ ನೀವು ಹೇಳ್ತಿರೋದು ನಿಜ.
ಯಾಕಂದ್ರೆ ನಾನು ಧರ್ಮ ಗ್ರಂಥದಲ್ಲಿ ಓದಿದ ಪ್ರಕಾರ ಯಾವುದೇ ಪುರಾಣ ಪುರುಷ ಅಥವಾ ಮಹಾನ್ ಪುರುಷ ಜನ್ಮ ತಾಳ್ಬೇಕಾದ್ರೆ ಅಥವಾ ಏನಾದ್ರೂ ಪವಾಡಗಳನ್ನು ಮಾಡ್ತಿದ್ರೆ ನರಕ 7 ನರಕ ಇದೆ ನಮ್ಮಲ್ಲಿ ಜೈನ ಧರ್ಮದಲ್ಲಿ. 7 ನರಕದಲ್ಲಿ ಕೂಡ ಒಂದು ಸೆಕೆಂಡು ಅಂದ್ರೆ ಒಂದು ಕ್ಷಣ ಶಾಂತವಾಗಿರ್ತಿರ್ತದೆ, ಅಂದ್ರೆ ಅವ್ರಿಗೆ ತೊಂದರೆ ಇರಲ್ಲ, ಏನೋ ಅಂದ್ರೆ ಅಷ್ಟು ನಿಶಬ್ದವಾಗಿ ಬಿಡುತ್ತೆ. ಸ್ವರ್ಗದಲ್ಲಿ 1.5 ಕೋಟಿ ವಾದ್ಯಗಳೆಲ್ಲ ಮೊಳಗ್ತವೆ. ಇವತ್ತು ಕೂಡ ಮೊಳಗಬಹುದೇನೋ ಅಂತೇಳಿ ನನ್ನ ಭಾವನೆ ಇದೆ. ನಿಮಗೆ ಅನ್ನಿಸ್ತಾ ಇದೆ?
ಇರ್ಬೋದೇನೋ, ಇರ್ಬೋದು,
ಯಾಕಂದ್ರೆ ಒಬ್ಬ ರಾಮ ಇರಲಿ ಅಥವಾ ಪುರಾಣ ಪುರುಷ, ಅಂದ್ರೆ 63 ಪುರಾಣ ಪುರುಷರಲ್ಲಿ ರಾಮನ್ ಕೂಡ ಒಬ್ಬ. ನಾವು ರಾಮ, ಬಲರಾಮ, ಪ್ರತಿರಾಮ ಅಂದ್ರೆ ಇವತ್ತು ಕೂಡ ಸ್ವರ್ಗದಲ್ಲಿ 1.5 ಕೋಟಿ ವಾದ್ಯಗಳು ಮೊಳಗುವಂತ ಕ್ಷಣಗಣನೆ ಆರಂಭ ಆಗಿದೆ. ನಮ್ಗೆ ಆ ಥರ ಭಾಸ ಆಗ್ತದೆ, ನಿಮಗೆ ಹೇಗೆ ಆಗ್ತದೆ?
ನಿಜ ಇದೆ, ನೀವು ಹೇಳ್ತಿರೋದು ಆಗ್ತಿರ್ಬೋದೇನೋ.
ಅದರ ಪ್ರತೀಕವಾಗಿ ಇವತ್ತು ಕೂಡ ಅಯೋಧ್ಯೆಯಲ್ಲಿ ಎಷ್ಟೋ ವಾದ್ಯಗಳನ್ನ ಮೊಳಗಿಸ್ತಾ ಇದ್ದಾರೆ.
ಗೊತ್ತು.
ಮಂಗಲ ವಾದ್ಯಗಳು ಮೊಳಗ್ತಾ ಇದೆ. ಅದರ ಕ್ಷಣಗಣನೆ ಆರಂಭ ಆಗಿದೆ, ಬೆಳಗ್ಗೆಯಿಂದ ಪ್ರಾರಂಭ ಆಗಿದೆ. ಮಂಗಲ ವಾದ್ಯ ಜೊತೆಗೆ ಸಂಗೀತದೊಂದಿಗೆ ಭಕ್ತಿ ಪ್ರವಾಸ ಆಗ್ತಾ ಇದ್ದಾರೆ ಅಲ್ಲಿ ಕೂಡ. ಯಾಕಂದ್ರೆ ನಮಗೆ ನೋಡ್ಲಕ್ ಸಿಗ್ತಾ ಇಲ್ಲ, ಅದಕ್ಕೆ ಸ್ಕ್ರೀನ್ ಅಳವಡಿಸಿದ್ವಿ. ಇಡೀ ಗ್ರಾಮದ ಜನ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಧನ್ಯವಾದ ಸರ್. ಇಷ್ಟೊತ್ತವರೆಗೆ ರಾಮನ ಅಪಾರ ಭಕ್ತರಾದಂತ ರಾಮನೇ ನಮ್ಮ ಇದು ಅಂತೇಳಿ ಹಿಂದುತ್ವವನ್ನ ನಮ್ಮ ಗ್ರಾಮದ ಒಂದಿಷ್ಟು ಆಸಕ್ತಿಗಳು ಅಂತ ಶಿವಾನಂದ ಕಂಬಾರ್ ಅವರು ಇಷ್ಟೊತ್ತವರೆಗೆ ಮಾತಾಡಿದ್ರು. ಸರ್, ತಮಗೂ ಕೂಡ ಧನ್ಯವಾದಗಳು.
ಬನ್ನಿ.
ಅರ್ಪಣೆ ಮಾಡ್ತೀವಿ. ಇವತ್ತು ನಮ್ಮ ಗ್ರಾಮದ ಹಿರಿಯರು ಹಿಂದುತ್ವವನ್ನ ಮೈಗೂಡಿಸಿಕೊಂಡವರು, ಈ ಗ್ರಾಮದ ಒಂದಿಷ್ಟು ಅದ್ರ ಬಗ್ಗೆ ಬಹಳಷ್ಟು ಕಾಳಜಿಗಳು ಅಂತ ಮಹಾವೀರ ಮಾಯಕೋಳ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ತಮಗೂ ಕೂಡ ನಮಸ್ಕಾರ.
ನಮಸ್ಕಾರ.
ಇದು ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ಎಂದೇನು ಸ್ಟಾರ್ಟ್ ಆಯ್ತಿರಲ್ಲ, ಅಲ್ಲಿಂದ ಕಾರ್ಯಕ್ರಮಗಳು ಬಹಳಷ್ಟು ವಿಜೃಂಭಣೆಯಿಂದ ಎಲ್ಲ ನಾವು ತೋರಿಸಿದೀವಿ ಈಗ. ಅಂದ್ರೆ ಇದು ಯಾವ ತರ ಅಂದ್ರೆ ನಿನ್ನಿಂದ ಏನೇನು ಸಿದ್ಧತೆ ಮಾಡ್ಕೊಂಡ್ರು, ಯಾರ ಸಹಾಯ ಇದು ಆಯ್ತು, ಸಹಕಾರ ಏನೇನ್ ಮಾಡಿದ್ರು ಸ್ವಲ್ಪ ನಮ್ಗೆ ಹೇಳ್ಬಿಡಿ.
ರಾಮ ಮಂದಿರದ ಉದ್ಘಾಟನೆಯ ನಿಶ್ಚಯ ಆದಮೇಲೆ ಜನವರಿ 22ಕ್ಕೆ ರಾಮ ಮಂದಿರದ ಉದ್ಘಾಟನೆ ಆಗುತ್ತೆ ಮತ್ತು ಗರ್ಭಗುಡಿಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ ಅಂತ ಸುದ್ದಿ ತಿಳಿದಾಕ್ಷಣನೇ ಇಡೀ ದೇಶದ ಜನ ಕಾತರದಿಂದ ಕಾಯ್ತಾ ಇದ್ರು.
ಪ್ರಾಣ
ವಿಜೃಂಭಣೆಯಿಂದ ರಾಮನ ವಿಜಯೋತ್ಸವದಲ್ಲಿ ಭಾಗವಹಿಸೋಣ ಅಂತೇಳಿ ಸ್ವಯಂ ಪ್ರೇರಣೆಯಿಂದ ಬಹಳ ಆಶ್ಚರ್ಯಕರ ಸಂಗತಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಇಲ್ಲಿ ಜಾತಿ ಮತ ಭೇದ ಎಲ್ಲವನ್ನು ಮರೆತು ಬರೇ ರಾಮ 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 ಅನ್ನುವಂಥ ಶಬ್ದವನ್ನು ನಾವು ಕೇಳೋಣ ಅಂತ ಹೇಳಿ ಎಲ್ಲರೂ ಸಹಿತ ಊರಿನ ಹಿರಿಯರು ಮತ್ತು ಯುವಕರು, ತಾಯಂದ್ರು ಎಲ್ಲರೂ ಸಹಿತ ನಮ್ಮೂರಲ್ಲಿ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮಾಡೋಣ, ನೀವೆಲ್ಲರೂ ಅದಕ್ಕೆ ನಾವೇನ್ ಬೇಕೆಲ್ಲ ಸಹಕಾರ ಕೊಡ್ತೀವಿ, ಸಹಾಯ ಮಾಡ್ತೀವಿ ಅಂತ ಹೇಳಿದಾಗ ನಮಗೂ ಬಹಳ ಖುಷಿ ಆಯ್ತು. ಅನ್ನಪ್ರಸಾದಕ್ಕೆ ನಮಗೂ ಸ್ವಲ್ಪ ದನಿ ತೋರಿ, ಅನ್ನಪ್ರಸಾದ ಚೆನ್ನಾಗಿ ಮಾಡ್ರಿ ಅಂತ ಹೇಳಿ ಎಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ದಾರೆ. ನಮಗೇನು ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಇಂಥ ಒಂದು ಅದ್ಭುತವಾದ ಹಬ್ಬ ಇದೊಂದು ಕೇವಲ ಇಂಥ ಒಂದು ಅವಕಾಶ ನಮ್ಗೆಲ್ಲೂ ನೋಡಿಲ್ಲ.
ಹಬ್ಬ ಮತ್ತೊಮ್ಮೆ ಸಿಗಲ್ಲ, ಸಿಗಲಾರದಂತ
ಇದು ಮುಂದೆ ನಮಗೆ ಎಂತಾದ್ರು ಸಿಗ್ತದೋ ಇಲ್ಲ ಗೊತ್ತಿಲ್ಲ. ಆದ್ರೆ ಈಗ ಸಿಕ್ಕಿರ್ತಕ್ಕಂಥ ಸೌಭಾಗ್ಯವನ್ನು ನೆನಪಿಸಿದಾಗ ನಾವು ಬಹಳ ಅಂದ್ರೆ ಬಹಳ ಖುಷಿ ಆಗ್ತಾ ಇದೆ.
ಯಾವ ತರ ವ್ಯವಸ್ಥೆ ಮಾಡ್ಕೊಂಡ್ರಿ ಅಂದ್ರೆ ಈ ತೋರಣಗಳೆಲ್ಲ ಕಟ್ಟಿದ್ದಾರೆ, ಮತ್ತೆ LEDಗಳನ್ನ ವ್ಯವಸ್ಥೆ ಮಾಡಿದ್ದಾರೆ, ಯಾವ ತರ ಅದು ಆಯೋಜನೆ ಆಯ್ತು? ಪ್ರಸಾದ ಯಾರು ಮಾಡ್ಕೊಂಡು ತಂದ್ರು?
ಆಯೋಜನೆ ಅಂದ್ರೆ ಅಲ್ಲ, ಪೂರ್ವ ಸಿದ್ಧತೆ ಅಂತ ಹೇಳಿದ್ರೆ ನಾವು ಯೋಚನೆ, ನಾವು ಕಲ್ಪನೆಯನ್ನು ಕೊಟ್ಟಿವಿ ಅಷ್ಟೇ.
ಅದು ಯಾವ ತರ ಪೂರ್ವ ಸಿದ್ಧತೆ ನೀವು ಏನ್ ಮಾಡ್ಕೊಂಡಿದ್ರಿ, ಯಾವ ತರ ಮಾಡ್ಕೊಂಡ್ರಿ?
ಕಲ್ಪನೆ ಏನ್ ಕೊಟ್ಟಿವಿ ಅಂದ್ರೆ ಇಲ್ಲೊಂದು TV ಹಾಕೋಣ, ಆಮೇಲೆ ಇಲ್ಲಿ ಅಲಂಕಾರ ಮಾಡ್ಬೇಕು, ಆಮೇಲೆ ತೆಂಗಿನ ಪರಿಕೆಯನ್ನು ಕಟ್ಟಬೇಕು, ತಳಿರು ತೋರಣಗಳನ್ನ ಕಟ್ಟಬೇಕು, ಎಲ್ಲಾ ದೇವಸ್ಥಾನಗಳಲ್ಲಿ ರಾಮನ ಒಂದು ಫೋಟೋ ಇಡಬೇಕು, ಈ ರೀತಿಯಾದಂತಹ ಕಲ್ಪನೆಯನ್ನ ಕೊಟ್ಟಿವಿ ಕೇವಲ ನಾವು.
ಆದ್ರೆ ಯಾರಿಗೂ ಇದು ಮಾಡಿಲ್ಲ.
ಯಾರಿಗೂ ನಾವು ಆದ್ರೆ ಏನಿಸ್ ಮಾಡಿಲ್ಲ. ಅದಾದ್ಮೇಲೆ ಅಲ್ಲಲ್ಲೇ ಅವರವರ ಒಂದೊಂದು ಟೀಮ್ಗಳಾಗಿ, ತಾವೇ ಒಂದೊಂದು ದೇವಸ್ಥಾನದ ಟೀಮ್ಗಳಾಗಿ, ಆ ದೇವಸ್ಥಾನದ ಕಮಿಟಿಗಳು, ಆಮೇಲೆ ಯುವಕರು ಎಲ್ಲರೂ ತಾವೇ ಹಂಚ್ಕೊಂಡು ಹಂಚ್ಕೊಂಡು ಕೆಲವು ಜನ ತಾವೇ ಸಂಗ್ರಹ ಮಾಡಿ ಇಲ್ಲಿ ಅಲಂಕಾರವನ್ನು ಮಾಡಿದ್ದಾರೆ, ಕೆಲವು ಜನ ತಾವೇ ಸಂಗ್ರಹ ಮಾಡಿ ಅಲ್ಲಿ ಒಂದು LED ಕೂಡಿಸಿದ್ದಾರೆ. ಇನ್ನ ಕೆಲವರು ಅನ್ನಪ್ರಸಾದ ವ್ಯವಸ್ಥೆಯನ್ನ ಕೆಲವರು ನಾನೇ ಒಬ್ಬೊಬ್ಬರೇ ಮಾಡ್ತೀವಿ ಅಂತ ಹೇಳಿ ಬಂದಿದ್ರು.
ಅದೇ ಅದು ಮುಖ್ಯ ಆಗಿದೆ.
ಒಬ್ಬೊಬ್ಬರೇ ನಮಗೆ ನಾವೇ ಮಾಡ್ತೀವಿ ಎಲ್ಲ ಅನ್ನಪ್ರಸಾದ ವ್ಯವಸ್ಥೆ ಅಂದಾಗಲೂ ಸಹಿತ ಇನ್ನ ಊರಿನ ಹಿರಿಯರೆಲ್ಲ ಒಬ್ಬರೇ ಎಲ್ಲ ಇದು ರಾಮನ ಉತ್ಸವ, ಹಾಗಾಗಿ ನಾವು ಕೊಡ್ತೀವಿ, ಒಬ್ಬರದೇ ಬೇಡ, ಎಲ್ಲರೂ ಸೇರಿ ಮಾಡೋಣ, ಎಲ್ಲರೂ ದೇಶದ ಸ್ವಯಂ ಪ್ರೇರಣೆಯಿಂದ ಅವರೆಲ್ಲರೂ ಕೂಡಿ ಅಲ್ಲಿ ಅನ್ನಪ್ರಸಾದ ವ್ಯವಸ್ಥೆಯನ್ನ ಮಾಡಿದ್ದಾರೆ.
ಹೌದು, ಇಡೀ ಗ್ರಾಮಕ್ಕೆ ಆಗುವ
ಇಡೀ ಗ್ರಾಮಕ್ಕೆ ಆಗುವಷ್ಟು ಇವತ್ತು ನಾಲ್ಕು ಕಡೆ ಇವತ್ತು ಅನ್ನಪ್ರಸಾದ.
ನಾಲ್ಕು ದಶದಿಕ್ಕಿಗೆ ಭಾರತದ ಅಷ್ಟೇ ಅಲ್ಲ, ಇಡೀ ಪ್ರಪಂಚದ ಹಬ್ಬ ಆಗಿ ಇವತ್ತು ಕಾಣ್ತಾ ಇದೆ.
ಜಗತ್ತಿಗೆ ಅದೇನು ಜಗತ್ತಿಗೆ ವಿಶ್ವಗುರು ಭಾರತ ಅನ್ನುವಂಥ ಕಲ್ಪನೆ ಇತ್ತು.
ಇವತ್ತು
ಇವತ್ತು ಅದು ಅದರ ಮುಂದೆ ಹೌದು ಹೌದು ಆಗ್ತದೆ, ನಾವು ವಿಶ್ವಗುರು ಆಗೇ ಆಗ್ತೀವಿ ಅನ್ನುವಂಥ ವಿಶ್ವಾಸ ಬರುವ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇಡೀ ದೇಶ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಎಲ್ಲಿ ನೋಡಿದ್ರು ರಾಮ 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 ಅಂತಿದ್ದಾರೆ ಎಲ್ಲರೂ. ಅದೇ ನಮಗೆ ಎಲ್ಲರಿಗೂ ಸಂತೋಷ.
ನಮಗೆ ಇವತ್ತೊಂದು ಕಲ್ಪನೆ ಬರ್ತಾ ಇದೆ, ಹರಿದು ಹೋದಂತ ನಮ್ಮ ಭಾರತ, ಅಖಂಡ ಭಾರತ ಅಂದ್ರೆ ಅದು ಯಾವುದೋ ಕಾರಣದಿಂದ ಆಗಿ ಹೋಯ್ತೆ ಇದು. ಇವತ್ತಿನ ಒಂದು ಮಹತ್ವದ ಕ್ಷಣದಲ್ಲಿ ಏನು ಹರಿದಂಚೆ ಹೋದಂತ ನಮ್ಮ ಇಡೀ ಭಾರತ, ಅಖಂಡ ಭಾರತದ ತುಣುಕುಗಳೇನಿವೆ, ಅವರು ಕೂಡ ಇವತ್ತು ನಾವ್ಯಾಕೆ ಕೂಡ್ಲಿಲ್ಲ ಇದರಲ್ಲಿ ಅಂತೇಳಿ ಅವರಲ್ಲಿ ಭಾವನೆ ಬರ್ತಿರ್ಬೋದ ಅಂತೇಳಿ ನಿಮ್ಗೆ ಹೇಗೆ ಅನಿಸ್ತದೆ ಅಂತೇಳಿ ನಾನು ನಿಮ್ಗೆ ಹೆಂಗ್ ಅನ್ಸ್ತದೆ?
ಅದು ರಾಮನ ಇಚ್ಛಾ. ಆ ರಾಮ ಯಾವ ರೀತಿ ಅಂದ್ರೆ ಇವತ್ತು ರಾಮರಾಜ್ಯದ ಕಲ್ಪನೆ, ಅದು ರಾಮರಾಜ್ಯ ಪ್ರಾರಂಭ ಆಗಿದೆ.
ಅದೇ ಅದೇ
ಅಯೋಧ್ಯೆಯಿಂದ ರಾಮರಾಜ್ಯ ಪ್ರಾರಂಭ ಆಗಿದೆ ಇವತ್ತು.
ಪ್ರಾರಂಭ ಆಗಿದೆ. ಅಖಂಡ ಭಾರತ ಆಗುವಂತ ಒಂದು
ಹಾಗಾಗಿ ಆ ರಾಮರಾಜ್ಯದ ವಿಸ್ತಾರ ಯಾವ ರೀತಿ ಆಗುತ್ತೆ ಅನ್ನೋದು ಕಾದ್ ನೋಡೋಣ ಮುಂದೆ.
ಕಾದು ನೋಡೋಣ. ಅಂದ್ರೆ ಇವತ್ತಿಗೆ ಕ್ಷಣಗಣೆ ಆರಂಭ ಆಯ್ತು.
ಇವತ್ತು ಆರಂಭ, ಆರಂಭ ನಿಶ್ಚಿತವಾಗಿನೂ ರಾಮರಾಜ್ಯ ಅಖಂಡ ಭಾರತದ ಕಲ್ಪನೆ ಏನಿತ್ತು, ಅಖಂಡ ಭಾರತ ಮತ್ತು ಭಾರತ ವಿಶ್ವಕ್ಕೆ ಗುರು ಆಗ್ಬೇಕು ಅನ್ನುವಂಥದ್ದು.
ಅಂದ್ರೆ ರಾಮನ ಏನು ಕನಸು.